ಬುಕ್ಕ ಹೋಬಳಿಯ ಹೊನ್ನೇನಹಳ್ಳಿಯಲ್ಲಿ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಲು ಆಗ್ರಹಿಸಿ ಗ್ರಾಮಸ್ಥರು ಶಿರಾದ ಆಡಳಿತ ಸೌಧದ ಎದುರು ಪ್ರತಿಭಟನೆ ನಡೆಸಿದ್ರು. ಸದ್ಯ ಪ್ರತಿಭಟನೆಯಲ್ಲಿ ಮಾತನಾಡಿದ ಗ್ರಾಮಸ್ಥರು, ಅಕ್ರಮ ಮದ್ಯ ಮಾರಾಟ ದಿನೇ ದಿನೇ ಹೆಚ್ಚಾಗುತ್ತಿದ್ದು ಗಲಾಟೆಗಳು ನಡೆಯುತ್ತಿವೆ. ಅಲ್ಲದೆ ಗ್ರಾಮದ ಶಾಲೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮದ್ಯ ಮಾರಾಟ ಮಾಡುತ್ತಿರುವುದರಿಂದ ವಿದ್ಯಾರ್ಥಿಗಳ ಕಲಿಕೆಗೆ ಅಡ್ಡಿಯಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಒಂದು ವೇಳೆ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟದಿದ್ರೆ ಅಬಕಾರಿ ಇಲಾಖೆ ಕಚೇರಿಗೆ ಬೀಗ ಜಡಿಯಲಾಗುವುದು ಅಂತ ಎಚ್ಚರಿಸಿದ ಗ್ರಾಮಸ್ಥರು ಶಿರಾ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದ್ರು.
ಒಬ್ರು ಒಬ್ರು ಹೇಳ್ರಿ, ಒಬ್ರು ಹೇಳ್ರಿ, ಯಾರನ್ನ ಒಬ್ರು ಹೇಳಿ, ಒಬ್ರು ಹೇಳಿ.
ಯಾರಾದ್ರೂ ಒಬ್ರು ಹೇಳಲ್ಲ.
ನೀವು ಪೊಲೀಸ್ನವ್ರು ಕಳಿಸ್ತೀರಾ, ಅವ್ರೇನ್ ಮಾಡ್ತಾರೆ, ಅವ್ರಿಗೂ ಇವ್ರಿಗೂ ಲಿಂಕ್ ಇರುತ್ತೆ. ಫೋನ್ ಮಾಡ್ಬಿಟ್ಟು ನೋಡಮ್ಮ ಬರ್ತಾ ಇದಾರೆ, ಬೇರೆ ಬರ್ತಾ ಇದಾರೆ, ನಾವ್ ಇವತ್ತು ಬರ್ತಾ ಬರಲ್ಲ, ಅವ್ರಿಗೂ ಸ್ವಲ್ಪ ನೋಡಿ ಕೊಟ್ಟು ಕಳ್ಸ್ರಮ್ಮ. ಅಲ್ಲಿಗೆ ಬಂದ್ ನಮ್ದು ಅಲ್ಲಿ ಕಂಪ್ಲೇಂಟ್ ಆಗಿರ್ಬೇಕು, ಅವ್ರು ಬಂದು ಹೋದಂಗ ಆಗಿರ್ಬೇಕು. ಎರಡ್ ದಿನ ಸುಮ್ನಿರ್ತಾರೆ, ನಾವ್ ಹೋಗೋದೆಲ್ಲ ಗೊತ್ತಾಗ್ಬಿಟ್ಟು ಐಟಮ್ ಎಲ್ಲಾನ ಬಚ್ಚಿಕಿರ್ತಾರೆ, ಐಟಮ್ ಎಲ್ಲ ಬಚ್ಚಿಕಿರ್ತಾರೆ. ಅದು ನೈಟ್ ಎಲ್ಲ ಕುಡ್ಬಿಟ್ಟು ಸ್ಕೂಲ್ ಹತ್ರ ಹೋಗಿ ಹುಡುಗರ ಹತ್ರ ಎಲ್ಲ ಕಲೆ ಬೆಳಗ್ಗೆ ಎದ್ದು ಸ್ಕೂಲ್ ಹತ್ರ ಹುಡುಗರೆಲ್ಲ ಹೋಗಿ ಕ್ಲೀನ್ ಮಾಡ್ಬೇಕಾ? ಆ ಏನ್ ಮನೆಗೆ ನೋಡಕ್ಕಾಗದೇನೆ ಅಲ್ಲೂ ಹೋಗಿ ಕ್ಲೀನ್ ಮಾಡ್ಬೇಕಾ? ನೀವು ಇದನ್ನ ಅಡಿಗೆ ಹಾಕಬಾರ್ದು, ಇದನ್ನ ಅಡಿಗೆ ಹಾಕಬಾರ್ದು.
ಬರ್ತಾರೆ, ಬರ್ತಾರೆ ನಡ್ರಮ್ಮ, ಬರ್ತಾರೆ.
ನಾವು ಕೊಟ್ಟಿರೋ ಸ್ವಲ್ಪ ಆದಷ್ಟು ಬೇಗ,
ಇವತ್ತು ಕಡಿಮೆ ಆಗಿಲ್ಲ ಅಂದ್ರೆ ತಿರ್ಗಾ ಇನ್ನು ಮುಂದಿನ ವಾರ ಇನ್ನು ಎಲ್ಲ ಇಡೀ ಊರು ಊರೇ ಬಂದ್ಬಿಡ್ರಿ ಎಲ್ಲಾನ.
ಯಾಕೆಂದ್ರೆ ಇದು ಬಹಳ ನೊಂದು ಬಿಟ್ಟಿದ್ದಾರೆ ಎಲ್ಲಾನು.
ಇಡೀ ಊರು ಊರೆಲ್ಲ ಬಂದು ಇನ್ನೇ ಸ್ಟ್ರೈಕ್ ಮಾಡ್ಬಿಡೋಣ.
ಇಷ್ಟು ನಡೆದೈತೆ.
ನೀವು ಆದಷ್ಟು ಏನೋ ಫ್ರೀ ಮಾಡ್ಕೊಂಡು ಎಕ್ಸೈಸ್ನವ್ರು ಕರ್ಕೊಂಡು ಈ ಕೂಡಲೇ ಹೋಗ್ಬೇಕು ಏನೋ ಮಾಡಿ.
ಸರ್, ನಾವು ಹಾಸ್ಪಿಟಲ್ ತಕ ಹೋಗಿ ಬಂದಿದ್ದೀವಿ ಸರ್.
ಸರ್, ಮುದ್ಗೆರೆ ಕಾವಲಾಗ ಏನಂತಾರೆ ಸರ್, ಗಂಡ್ ಮಕ್ಳು ಇಷ್ಟೊತ್ತಿಗೆ ನಮ್ಮ ನೀವು ಬರೋದು ಕೇಳಕ್ಕೆ, ಬೆಳಗ್ಗೆ ಬರಮ್ಮ ಅಂತಾರೆ. ಬೆಳಗ್ಗೆ ಎದ್ದು ಕೂಲಿಗೆ ಹೋಗ್ಬೇಕು ಸರ್, ಕೂಲಿಗೆ ಹೋಗ್ಬೇಕು, ತಂದು ಮಕ್ಳು ಮರಿ ಸಾಕ್ಬೇಕು. ಈ ಗಂಡ್ ಮಕ್ಳೆಲ್ಲ ತಗೊಂಡೋಗಿ ಅವ್ರಿಗೆ ಎಣ್ಣೆ ಕೊಡಿರ್ಬೇಕು. ಅವ್ರು ಎಣ್ಣೆ ಮಾರೋ ಮಕ್ಳು ಚೆನ್ನಾಗಿರ್ಬೇಕು, ಎಣ್ಣೆ ಕುಡಿಯೋ ಮಕ್ಳು ಹಾಳಾಗೋಗ್ಬೇಕು.
ಮುದ್ಗೆರೆ ಅವ್ರ ಏನ್ ಹೇಳ್ತಾರೆ ಸರ್? ಮುದ್ಗೆರೆ ಅವ್ರವರು ನಮ್ಮ ನಾವು ಲೈಸೆನ್ಸ್ ತಗೊಂಡಿದ್ದೀವಿ ಅಂತ.